ಭಗವತ್ಪಾದಾಚಾರ್ಯರ ಒಂದು ಶ್ಲೋಕದ ಒಂದು ವಿಚಾರ ಇವತ್ತು ಆಯ್ಕೆಗಾಗಿ ಇಟ್ಟುಕೊಂಡಿರತಕ್ಕಂಥ ವಿಷಯ. ಬ್ರಹ್ಮಸತ್ಯ ಜಗನ್ಮಿಥ್ಯ ಜೀವೋ ಬ್ರಹ್ಮೈವ ನ ಪರಹ ಅಂಥೇಳಿ. ಇಲ್ಲಿ ಕೋಟಿ ಗ್ರಂಥಗಳ ವಿಚಾರವನ್ನು ನಾನು ಅರ್ಧ ಶ್ಲೋಕದಲ್ಲಿ ಹೇಳ್ತೀನಿ ಎನ್ನತಕ್ಕಂಥ ವಿಚಾರವೂ ಸಹಿತ ಬರ್ತದೆ. ವಿಶೇಷವಾಗಿ ಗೊತ್ತಾಗಿದ್ದು ಏನು ಅಂತ ಕೇಳಿದರೆ, ಬ್ರಹ್ಮಸತ್ಯ ಜಗನ್ಮಿಥ್ಯ ಜೀವೋ ಬ್ರಹ್ಮೈವ ನ ಪರಹ ಅಂಥೇಳಿ. ಅಂದ್ರೆ ಅರ್ಥಾರ್ಥ ಏನು ಅಂತ ಕೇಳಿದರೆ, ವೇದಾಂತ ನಿಗಮಗಳು ಏನು ಹೇಳಲಿಕ್ಕೆ ಹೊರಟಿದ್ದಾವೆ ಅಂತ ಕೇಳಿದರೆ, ಬ್ರಹ್ಮ ಒಂದೇ ಸತ್ಯ, ಜಗತ್ತನ್ನೋದು ಮಿಥ್ಯ. ಜಗತ್ತನ್ನೋದು ಮಿಥ್ಯಾ ಅಂತ ಕೇಳಿದಾಗ ಹೆಂಗದ ಜಗತ್ತು ಮಿಥ್ಯ? ಎಷ್ಟು ವ್ಯವಹಾರ ಮಾಡ್ತೀವಿ, ಇಷ್ಟೆಲ್ಲ ಇದರಲ್ಲಿ ನಾವು ತೊಡಗಿಸಿಕೊಂಡಿವಿ, ಹೆಂಗೆ ಸುಳ್ಳ? ಯಾರಿಗೆ ಇದು ಇದು ಅಂತ ಕೇಳಿದ್ರೆ, ಇದರಲ್ಲಿ ಸಿಕ್ಕಿ ಹಾಕಿಕೊಂಡಿರತಕ್ಕಂಥವ್ರಿಗೆ ಹಿಂಗಾಕ್ಕದ. ಅದಕ್ಕೆ ಸಂವಾದಿ ವಿಸಂವಾದಿ ಅಂತ ತಿಳ್ಕೊಂಡೋದ್ರು. ಎಷ್ಟೋ ಜನ್ಮಗಳನ್ನು ಗತಿಸಿದರೂ ಸಹಿತ ಜೀವನದ ಸಾಫಲ್ಯ ಆಗುವುದು ಎಲ್ಲಿ ಅಂತ ಕೇಳಿದರೆ, ಈ ಜಗತ್ತಿನಲ್ಲಿರತಕ್ಕಂಥ ಭೋಗಗಳು ವೈಭವಗಳು ಎನ್ನತಕ್ಕಂಥವುಗಳು ಏನು ಅಂತ ಕೇಳಿದರೆ, ಇವು ಯಾವವುಗಳು ಶಾಶ್ವತ ಅಲ್ಲ, ಜಗತ್ತೇ ಸುಳ್ಳ ಅನ್ನುವಂಥ ಭಾವನೆಯ ಸ್ಥಿತ್ಯಂತರದಲ್ಲಿ ಯಾವಾತ ನಿಲ್ಲುತ್ತಾನೆಯೋ ಅವನಿಗೆ ಏನಾಕೈತಿ ಅಂತ ಕೇಳಿದರೆ ಪ್ರವೃತ್ತಿ ಜನಕತ್ವ ಆ ಕಡೆ ಬರುವುದಿಲ್ಲ. ಹಾಗಾಗಿ ವಿಸಂವಾದಿ ಭಾವ ಈ ಕಡೆ ಟರ್ನ್ ಹಾಕದ. ಯಾವಾಗ ಈ ಕಡೆ ಪಾರಮಾರ್ಥದ ಕಡೆ ಟರ್ನ್ ಹಾಕದಲ್ಲ, ಆವಾಗ ಇದು ಸತ್ಯ ಎನ್ನತಕ್ಕಂಥದ್ರ ಕಡೆಯಿಂದ ಬಿಟ್ಟು ಮಿಥ್ಯೆ ಎನ್ನತಕ್ಕಂಥದ್ರ ಕಡೆ ಬಂದ ಅಂದರಾಗ ಅವನಿಗೆ ಯಾವ ಮಾತುಗಳು ರುಚಿ ಅನ್ನಿಸ್ತಾವೆ ಅಂತ ಕೇಳಿದರೆ, ಜ್ಞಾನಿಗಳು ಹೇಳಿರ್ತಕ್ಕಂಥದ್ದು ಸತ್ಯ, ಬ್ರಹ್ಮವೇ ಸತ್ಯ, ಜಗತ್ತು ಮಿಥ್ಯ.
ಯಾವನ ಪುಣ್ಯ ಒದಗಿ ಬಂದಿದೆಯೋ, ಯಾವನ ಜೀವನ ಸಾರ್ಥಕ್ಯ ಆಗತಕ್ಕಂಥ ಸ್ಥಿತಿ ಬಂದಿದೆಯೋ ಅಂಥವನಿಗಿಂಥ ಭಾವ ವ್ಯಕ್ತ ಆಕೈತೆ ಹೊರತು ಇರಲಿಲ್ಲ ಅಂದ್ರೆ ಸಾಧ್ಯ ಇಲ್ಲ. ಅವನಿಗೆ ಮಾತ್ರ ಈ ಕಡೆ ಬರಲಿಕ್ಕೆ ಸಾಧ್ಯ. ಹಾಗಾಗಿಯೇ ಜ್ಞಾನಿಗಳಾಗಿರತಕ್ಕಂಥವರು ಸಹಿತ ಈ ಜಗತ್ತೇ ಇಲ್ಲ ಎನ್ನತಕ್ಕಂಥ ನಿರ್ಣಯಕ್ಕೆ ಬಂದು ನಿಂತಿದ್ದಾರೆ ಎಂದಾಗಲೇ ಜ್ಞಾನಿಗಳಾಗಿರತಕ್ಕಂಥವರು ಬ್ರಹ್ಮವೇ ಸತ್ಯ, ಜಗತ್ತು ಮಿಥ್ಯ. ಎಲ್ಲಿಯ ಪರ್ಯಂತರ ಅಂತ ಕೇಳಿದರೆ, ಸುಖೇಚ್ಛ ಸುವಿಚಾರಣ ತನುಮಾನಸ ಸತ್ವಾಪತ್ತಿ ಅಸಂಸಕ್ತಿ ಪದಾರ್ಥ ಭಾವಿನಿ. ಆ ಪದಾರ್ಥ ಭಾವಿನಿ ಬಂದಾಗಲೂ ಸಹಿತ ಅದರ ಹಿಂದಿನ ಭೂಮಿಕೆಯೊಳಗೆ ಇದು ಸತ್ಯ ಸತ್ಯ ಎನ್ನತಕ್ಕಂಥ ಶೋಕ ನಾವು ಎಷ್ಟು ಶಾಸ್ತ್ರ ಕೇಳಿ ಏನು ಮಾಡಿದರೂ ಸಹಿತ ಸ್ವಲ್ಪ ಅದು ಹಾಗೆ ಸುಳಿತಾ ಇರ್ತದೆ. ಮತ್ತಷ್ಟು ಮತ್ತಷ್ಟು ನಿಧಿಧ್ಯಾಸನಕ್ಕೆ ಒಳಪಟ್ಟಿರತಕ್ಕಂಥ ವ್ಯಕ್ತಿಗೆ ಏನಾಗಿಬಿಡ್ತದೆ ಅಂತ ಕೇಳಿದರೆ ಮುಂದೆ ಹೋದಾಗ ಹೋದಾಗ ಈ ಜಗತ್ತೆನ್ನತಕ್ಕಂಥದ್ದು ಸಂಪೂರ್ಣವಾಗಿ ಸುಳ್ಳ ಎನ್ನತಕ್ಕಂಥದ್ದು ನಿರ್ಣಯಕ್ಕೆ ಬಂದ ಅಂದ್ರೆ ಲೋಕಗಳಲ್ಲಿರತಕ್ಕಂಥ ಭೋಗಗಳು, ಇಲ್ಲಿರತಕ್ಕಂಥ ಸುಖಗಳು ಇವೆಲ್ಲವೂ ತುಚ್ಛೀಕರಣಗೊಂಡು ತನ್ನ ಆತ್ಮಸ್ಥಿತಿಯ ಸುಖದಲ್ಲಿ ನೆಲೆ ನಿಂತ ಅಂದಾಗ ಅವನಿಗೆ ಏನಾಗ್ತದೆ ಅಂತ ಕೇಳಿದರೆ ಈ ಸುಖವೇ ಎನ್ನತಕ್ಕಂಥದ್ದು. ಆ ಸುಖ ಯಾವುದು ಅಂತ ಕೇಳಿದರೆ ಬ್ರಹ್ಮ ಒಂದೇ ಸತ್ಯ ಬ್ರಹ್ಮ. ಜಗತ್ತೆನ್ನತಕ್ಕಂಥದ್ದು ಇಲ್ಲವೇ ಇಲ್ಲ. ಇನ್ನು ಐತಿ ಎನ್ನತಕ್ಕಂಥದ್ದು ಏನರೇ ಸ್ವಲ್ಪ ಅನ್ನಿಸ್ತಾ ಇದ್ದರೂ ಸಹಿತ ಅವಿನ್ನ ಕೆಳಗದಾನ ಅಂತ ಅರ್ಥ, ಇನ್ನ ಕೆಳಗೆ ಇದ್ದಾನೆ. ಹಾಗಂದಾಗ ಅದಕ್ಕೆ ಹೇಳಿದರು, ನಿರ್ಣಯ ಚೆನ್ನಾಗಿ ಯಾವಾಗ ಆಕೈತಿ ಅಂತ ಕೇಳಿದರೆ ಸಂಪೂರ್ಣವಾಗಿ ಮಲವಿಕ್ಷೇಪ ದೋಷಗಳು ಸಂಪೂರ್ಣವಾಗಿ ತೊಲಗಿದಾಗ ಮಾತ್ರ ಏನಾಕೈತಿ ಅಂತ ಕೇಳಿದರೆ ದೃಢ ಸ್ಥಿತಿಗೆ ಬರಲಿಕ್ಕೆ ಸಾಧ್ಯ ಐತಿ. ಅದಕ್ಕೆ ದೃಢ ಅಪರೋಕ್ಷ ಬ್ರಹ್ಮಜ್ಞಾನ ಅಂತ ಹೇಳ್ಕೊಂಡು ಹೋದ್ರು. ಇರಲಿಲ್ಲ ಅಂದ್ರೆ ಅದೃಢದಲ್ಲಿ ನಾವು ಎಷ್ಟು ಪ್ರಯತ್ನ ಮಾಡ್ತಾ ಇದ್ದೀವಿ, ಎಷ್ಟು ಪ್ರಯತ್ನ ಮಾಡ್ತಾ ಇದ್ದೀವಿ ಅಂತರೂ ಸಹಿತ ನಾವೆಲ್ಲ ಏನ ಎಲ್ಲಿ ಅದೀವಿ ಅಂತ ಕೇಳಿದರೆ ಇನ್ನ ಅದೃಢದೊಳಗಿಂದ ದೃಢಕ್ಕೆ ಹೋಗಬೇಕಾಗಿತ್ತು ಅಂದ್ರೆ ಅದಕ್ಕೆ ಸದ್ಗುರುವಿನ ಕೃಪಾ ಎನ್ನತಕ್ಕಂಥದ್ದು ಬಹಳ ಮಹತ್ವಪೂರ್ಣವಾಗಿರತಕ್ಕಂಥದ್ದು. ಶ್ರೋತ್ರಿಯ ಬ್ರಹ್ಮನಿಷ್ಠನಾಗಿರತಕ್ಕಂಥ ಸದ್ಗುರುವಿನ ಕೃಪಾ ಯಾವಾಗ ಆಗ್ತೈತಲ್ಲ ಆವಾಗ ಅವನಿಗೆ ದೃಢ ಸ್ಥಿತಿಗೆ ಬರಲಿಕ್ಕೆ ಸಾಧ್ಯ ಐತಿ. ಇರಲಿಲ್ಲ ಅಂದ್ರೆ ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ.
ಆ ಸದ್ಗುರುವಿನ ಮುಖಾಂತರವಾಗಿ ಏನೇನು ಘಟಿಸ್ತಾವೆ ಅಂತ ಕೇಳಿದರೆ, ಪರಮಾತ್ಮನಿಂದ ದೃಷ್ಟವಸ್ತುಗಳು ಸಿಕ್ಕರೂ ಸಹಿತ ದೃಷ್ಟಾದೃಷ್ಟ ಫಲಗಳನ್ನು ಕೊಡುವ ಶಕ್ತಿ ಎಲ್ಲಿ ಅಂತ ಕೇಳಿದರೆ ಸದ್ಗುರುವಿನಲ್ಲಿ. ನಾವೊಂದಾಗಿದ್ದು ಉದಾಹರಣೆ ಹೇಳ್ತೀನಿ ನಿಮಗೆ. ಇಲ್ಲಿ ಜಮಖಂಡಿ ತಾಲೂಕದೊಳಗೆ ಒಂದು ಹೊಸೂರ ತೂರು ಐತಿ. ಹೊಸೂರಿಗೆ ಅಪ್ಪಗಳ ಸಾನ್ನಿಧ್ಯದಲ್ಲಿ ಅಲ್ಲಿ ಕಾರ್ಯಕ್ರಮ ನಡೀತಾ ಇತ್ತು. ಒಬ್ಬ ಮೂಕನಾಗಿರತಕ್ಕಂಥ ಮಗುವನ್ನು ತಂದು ಮುಂದೆ ನಿಲ್ಲಿಸಿದ್ರು. ಭಾರತೀಯ ಅಪ್ಪಗಳು ಹಸ್ತ ಇಟ್ಟರು, ಆ ಮಗು ಮಾತಾಡ್ಲಿಕ್ಕೆ ಆಗೋದ ಘಟನೆ ಇದು. ಶ್ರೋತ್ರಿಯ ಬ್ರಹ್ಮನಿಷ್ಠನಾಗಿರತಕ್ಕಂಥ ಸದ್ಗುರು ಒಲದ ಅಂದ್ರೆ ಏನಾಕೈತಿ ಅಂತ ಕೇಳಿದರೆ ಮನುಷ್ಯನ ಜೀವನ ಸಾರ್ಥಕ್ಯ ಆಕೈತಿ, ಸಾರ್ಥಕ್ಯ ಆಕೈತಿ. ಹಾಗಾಗಿ ಈ ಸಮಾಗಮ, ಮಹಾತ್ಮರ ಒಡನಾಟ, ಇದರಲ್ಲಿ ಮತ್ತಷ್ಟು ಮತ್ತಷ್ಟು ತೊಡಿಸಿಕೊಳ್ಳುವ ತನ ನಮ್ಮಲ್ಲಿ ಇತ್ತು ಅಂದರೆ ಏನಾಕೈತಿ ಅಂತ ಕೇಳಿದರೆ, ಈ ಜಗತ್ತಿನಲ್ಲಿರತಕ್ಕಂಥ ಸತ್ಯತ್ವ ಬುದ್ಧಿ ಅನ್ನತಕ್ಕಂಥದ್ದು ಕಡಿಮೆ ಆಕೋತ ಆಕೋತ ಬರ್ತೈತಿ, ಕಡಿಮೆ ಆಕೋತ ಬರ್ತೈತಿ. ಆವಾಗ ಸದ್ಗುರುವಿನ ಕೃಪಾ ಆಯಿತು ಅಂದ್ರೆ ಅವನ ಶಾಸ್ತ್ರ, ಅವನ ಸದ್ಗುರುವಿನ ಶಾಸ್ತ್ರ ಶ್ರವಣ ಮನನ ನಿಧಿಧ್ಯಾಸನ ಎನ್ನತಕ್ಕಂಥದ್ದು ಚೆನ್ನಾಗಿ ಆಯಿತು ಅಂದ್ರೆ ಈ ಜಗತ್ತು ಎನ್ನತಕ್ಕಂಥದ್ದು ಇಲ್ಲವೇ ಇಲ್ಲ, ಇಲ್ಲವೇ ಇಲ್ಲ, ಇಲ್ಲವೇ ಇಲ್ಲ. ಅಲ್ಲಿ ಸಂಕಲ್ಪ ಕರ್ತೃತ್ವ, ಸಂಕಲ್ಪ ಕರ್ತೃತ್ವ ಎನ್ನತಕ್ಕಂಥದ್ದು ಈಶ್ವರನಲ್ಲಿ ಹೇಳಿದರೆ, ಸನ್ನಿಧಾನ ಕರ್ತೃತ್ವವನ್ನು ಬ್ರಹ್ಮದಲ್ಲಿ ಹೇಳಿಕೊಂಡು ಆದರೆ, ಇವೆಲ್ಲವೂ ತಿಳಿದುಕೊಳ್ಳಲಿಕ್ಕೆ ಮಾತ್ರ ಎನ್ನತಕ್ಕಂಥದ್ದು ಬಹಳ ಮುಖ್ಯವಾಗಿರತಕ್ಕಂಥದ್ದು. ಇಲ್ಲಿ ಬ್ರಹ್ಮವೊಂದನ್ನು ಬಿಟ್ಟ ಇನ್ನೊಂದು ಏನೂ ಇಲ್ಲ ಎನ್ನತಕ್ಕಂಥ ನಿರ್ಣಯ ಎನ್ನತಕ್ಕಂಥದ್ದು ವೇದಾಂತ ಹೇಳ್ತದೆ ಎನ್ನತಕ್ಕಂಥ ಮಾತುಗಳನ್ನು ಹೇಳಿ.